ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದಿ ಇರುವ ಕಾಳಿಂಗನೆಂಬ ಗೊಲ್ಲನ ಪರಿಯನೆಂತು ಪೇಳ್ವೆನು ಎಳೆಯ ಮಾವಿನ.
ಆತ್ಮೀಯ ಕೃಷಿ ಬಂಧುಗಳಿಗೆ ನಮಸ್ಕಾರ ನಮಸ್ಕಾರ. ನೋಡಿ, ಒಂದು ಅರುವತ್ತು ಲೀಟ್ರ್ ಗಂಜ, ನಾಟಿ ಹಸುವಿನ ಗಂಜ ಅರುವತ್ತು ಲೀಟ್ರ್ ಶೇಖರಣೆ ಮಾಡ್ಕೊಂಡಿದ್ದೆ. ಅಂದರೆ ಏನಪ್ಪ ಅಂತಂದರೆ ಅದು ಎದ್ದ ತಕ್ಷಣ ನಾವು ಇಟ್ಕೋಬೇಕು ಅನ್ನೋದೇನಿಲ್ಲ. ಕೊಟ್ಟಿಗೆಗೆ ಒಂದು ಪೈಪ್ ಹಾಕಿದ್ರೆ ಅದು ತಾನಾಗಿ ತಾನೇ ಸ್ಟೋರೇಜ್ ಐತೆ, ಅದು ತಗೊಬಂದಿರೋದು. ನಮ್ಮ ಭತ್ತಗಳಿಗೆ ಸಾಮಾನ್ಯ ರಾಸಾಯನಿಕ ಕೃಷಿಯವ್ರಿಗೆ ಭತ್ತಗಳಿಗೆ ರೋಗ ಹೊಡೀತದೆ, ಕ್ರಿಮಿ ಬಾಧೆ, ಕೀಟ ಬಾಧೆಗಳ ಕ್ರಿಮಿ ಬಾಧೆಗಳು ಬರುತ್ತೆ. ಅದಕ್ಕೆ ಯಾವ ಹೋಗಿ ಯಾವ ಅಂಗಡಿಗೂ ಹೋಗಿ ನಾವು ನೀವು ವಿಷ ತಂದು ಆ ವಿಷ ಭೂಮಿಗೆ ಹಾಕಿ ಆ ವಿಷನೇ ತಾವು ತಿಂದು ಬೇರೆಯವ್ರಿಗೂ ತಿನ್ನಿಸೋ ಬದಲಿಗೆ, ಆ ವಿಷದ ಬದಲಿಗೆ ಆ ರಾಸುಗಳದು ಈ ಗಂಜ ತಗೊಂಡ್ರೆ ಸುಮ್ಮನೆ ಈಗ ಜಗ್ಗಲ್ಲಿ ತಕ ಎರಚೋದು. ಈ ಗಂಜ ತಕ ಎರ್ಚ್ಕೊಂಡ್ರೆ ಗರಿಗೆ ಬಿದ್ದರೆ ಆ ಗರಿಲಿರುವಂಥದ್ದು ಆ ವಾಸನೆಗೆ ಕ್ರಿಮಿಗಳು ಇರೋದಿಲ್ಲ, ಕೀಟಗಳು ಕೂತ್ಕೊಳ್ಳೋದಿಲ್ಲ, ಚಿಟ್ಟೆಗೆ ಅವೆಲ್ಲ ಕೂತ್ಕೊಳ್ಳೋದಿಲ್ಲ. ಬೇಡಪ್ಪ, ಮನೇಲಿ ಏನೋ ಬೂದಿ ಸಿಕ್ಕಿದ್ರೆ ಆ ಗಂಜ ಎರ್ಚ್ಬಿಟ್ಟು ಇದಕ್ಕೆ ಅದ್ರ ಮೇಲೆ ಈ ಬೂದಿ, ಈಗ ನೋಡಿ ಈ ಪಾತಿಗೆ ಎರಚವನೆ ಬೂದಿಯ, ಇನ್ನೂ ಸ್ವಲ್ಪ ಮಿಕ್ಕದ. ಹೀಗೆ ಗರಿ ಮೇಲೆ ಗಂಜ ಕೂತಿರೋದಕ್ಕೆ ಈ ಬೂದಿಯಕ್ಕೆ ಎರ್ಚ್ಬಿಟ್ರೆ ಯಾವ ಕ್ರಿಮಿ ಬಾಧೆಗಳು ಬರೋದಿಲ್ಲ. ದಯವಿಟ್ಟು ನಾವು ರಾಸಾಯನಿಕ ಕೃಷಿಯವರು ಯಾವುದೇ ರೀತಿಯ ವಿಷ ತಂದು ಗದ್ದೆಗೆ ಹಾಕ್ತಾನೆ, ನಿಮ್ಮಲ್ಲೇ ಸಿಗುವಂಥ ನಾಟಿ ಹಸುವಿನ ಗಂಜ ಎರಚಿ, ಆ ಎರಚ್ಬಿಟ್ಟು ಆ ಬೂದಿ ಸಿಕ್ಕಿದ್ರೆ ನೀವು ಎರಚಿ. ಆದಷ್ಟು ಸಾಲಗಾರರಿಂದ ವಿಮುಕ್ತರಾಗಿ. ಅದೇ ಅಂಗಡಿಯವರು ಅವರು ದಿನ ಬ ಬೆಳಗ್ಗೆ ಎದ್ದು ಯಾವ ವ್ಯವಸಾಯಕ್ಕೂ ಮಾಡಲ್ಲ, ಯಾವ ವ್ಯವಸಾಯಕ್ಕೂ ಬರಲ್ಲ ಅವರು, ಯಾವ ತೆವ್ರಿ ಮೇಲೆ ನಡೀಕೆ ಬರಲ್ಲ, ಅಂದರೆ ಬದು ಮೇಲೆ ನಡೀಕೆ ಬರ್ದವ್ರವರು ಅಂಗಡಿ ಮಾಡ್ಕೊಂಡಿರ್ತಾರೆ. ಅವ್ರು ಹೇಳ್ದಂಗೆ ವ್ಯವಸಾಯ ಮಾಡುವಂಗೆ ನಮ್ಮ ರೈತರು ಆ ಮಟ್ಟಕ್ಕೆ ಹೊಂಟೋಗಿವಿ. ಅವ್ರು ಹೇಳ್ತಾರೆ ಇಷ್ಟೇ ಕ್ಯಾನ್ ಹೊಡಿಬೇಕು, ಒಂದು ಎಕರೆಗೆ ಇಷ್ಟು ಕ್ಯಾನ್ ಹೊಡೀರಿ, ಇಷ್ಟು ಹಾಕಲಿ ಇಷ್ಟು ಹಾಕಲಿ ಅಂತ. ನಿಜವಾದ ರೈತರು ನಾವಾಗಿ ಅವ್ರ ಅಂಗಡಿಯವ್ರಿಗೆ, ರೈತರು ಅಲ್ದವ್ರವರು ಅಂಗಡಿಯವರ ನಾವು ಕೇಳಿ ಬೆಳೆಯುವಂಥ ಪರಿಸ್ಥಿತಿ ಆಗೋದೆ. ದಯವಿಟ್ಟು ನಿಮ್ಮಲ್ಲಿ ಸಿಗುವಂಥ ಗಂಜಲ, ತೊಪ್ಪೆ ಗಂಜಲನೇ ಉಪಯೋಗಿಸ್ಕೊಂಡು ವ್ಯವಸಾಯ ಮಾಡಿ ಅಂತ ತಮ್ಮಲ್ಲಿ ಕೋರ್ಕೊಳ್ತೇನೆ. ನಮಸ್ಕಾರ.